ಕರ್ಕೊಂಬಿಟ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಹಾಯ್ ಎಲ್ರಿಗೂ, ಎಲ್ಲರೂ ಚೆನ್ನಾಗಿದ್ದೀರಿ ಅಲ್ವಾ? ಈಗಂತೂ ಡೆಂಗ್ಯೂ ಜ್ವರ ತುಂಬಾ ಹರಡ್ತಾ ಇದೆ. ಆದಷ್ಟು ಬಿಸಿ ಬಿಸಿಯಾಗಿರುವಂತಹದ್ದನ್ನೇ ಊಟ ಮಾಡಿ, ಬಿಸಿ ನೀರನ್ನೇ ಕುಡೀರಿ. ಆದಷ್ಟು ಬೆಚ್ಚಗಾಗಿರೋದಕ್ಕೆ ಪ್ರಯತ್ನ ಮಾಡಿ, ಮಳೆಯಲ್ಲೆಲ್ಲ ತಿರುಗಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನಾನಿವತ್ತು ಮಳೆಯನ್ನು ನಿಮಗೆ ತೋರಿಸೋಣ ಅಂತ ಬಂದೆ. ಇದು ಮಲೆನಾಡಿನ ಹವ್ಯಕರ ಒಂದು ಕೇರಿಯಲ್ಲಿ ಬೀಳ್ತಾ ಇರುವಂತಹ ಮಳೆ ಅಂತ ಹೇಳ್ಬೋದು. ಹವ್ಯಕರ ಕೇರಿ ಅಂತಲ್ಲ, ಎಲ್ಲ ಕಡೆನೂ ಮಳೆ ಬೀಳ್ತಾ ಇದೆ. ಆದರೆ ನಮ್ಮ ಕಡೆ ಇಷ್ಟು ಮಳೆ ಆಗ್ತಾ ಇದೆ ಅಲ್ವಾ, ಎಲ್ಲ ಕಡೆನೂ ನೀರು, ಎಲ್ಲಿ ನೋಡಿದ್ರೂ ಬರೀ ಜರಿ ತೊರೆಗಳೇ ಕಾಣಿಸ್ತಾ ಇದೆ. ಕೆರೆ ಕೂಡ ತುಂಬಿದೆ, ಹಳ್ಳದಲ್ಲಿ ಕೂಡ ತುಂಬ ಚೆನ್ನಾಗಿ ನೀರಾಗಿದೆ, ಹೊರಗಡೆ ಕೂಡ ತುಂಬಾ ಚೆನ್ನಾಗಿದೆ ವೆದರು. ಅದಕ್ಕೆ ಇದನ್ನೆಲ್ಲ ನಿಮಗೆ ತೋರಿಸೋಣ ಅಂತ ಈ ಒಂದು ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಈಗ ಸಂಜೆ ಟೈಮು ನಾನು ವಾಕಿಂಗ್ ಹೋಗೋಣ ಅಂತ ಬಂದಿದ್ದೆ. ಮಳೆಯಲ್ಲಿ ಈ ಥರ ವಾಕ್ ಹೋಗೋದಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ, ನನಗಂತೂ ಸಖತ್ ಇಷ್ಟ. ಅದಕ್ಕೆ ನಿಮಗೂ ಇದನ್ನು ತೋರಿಸೋಣ ಅಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು shreebala ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮೂರು ಅಷ್ಟೇನು ದೊಡ್ಡ ದೊಡ್ಡದಾದಂತಹ ಗುಡ್ಡಗಾಡಿನ ಪ್ರದೇಶ ಅಲ್ಲ, ಆದರೂ ಚಿಕ್ಕ ಚಿಕ್ಕ ಗುಡ್ಡಗಳಿವೆ. ಈ ಗುಡ್ಡಗಳ ಮೇಲೆ ಬಿದ್ದಂತಹ ನೀರೆಲ್ಲ ಸೇರಿಬಿಟ್ಟು ಹಳ್ಳದ ರೀತಿಯಲ್ಲಿ ಆಗ್ಬಿಡತ್ತೆ. ಸಣ್ಣ ಮಳೆ ಬಂದರೂ ಸಾಕು, ದೊಡ್ಡ ದೊಡ್ಡ ಹಳ್ಳ ಥರ ಕಾಣಿಸ್ಬಿಡತ್ತೆ. ಎಲ್ಲಿ ನೋಡಿದ್ರೂ ನೀರು, ಮನೆ ಅಂಗಳದಂತೂ ತುಂಬಿ ಬಿಡತ್ತೆ, ಅಷ್ಟು ನೀರು ಬರುತ್ತೆ. ಈ ನೀರಲ್ಲಿ ಆಟ ಆಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕವರಿದ್ದಾಗ ನಾವು ಈ ಟೈಮಲ್ಲಿ ಹಣ್ಣುಗಳೆಲ್ಲ ಆಗುತ್ತೆ, ಹಣ್ಣೆಲ್ಲ ತಿನ್ಕೊಂಡು ಆಟ ಆಡಿಕೊಂಡು ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ. ಬಟ್ ಈಗ ಎಂಜಾಯ್ ಮಾಡೋದಕ್ಕೆ ಯಾರೂ ಇಲ್ಲ. ಚಿಕ್ಕ ಮಕ್ಕಳಿದ್ದಾಗ ಈ ರೀತಿ ಎಂಜಾಯ್ ಮಾಡ್ಬೋದು. ದೊಡ್ಡವರಾದ್ಮೇಲೆ ಎಂಜಾಯ್ ಮಾಡ್ತಾಯಿದ್ರೆ ನೋಡಿದವರೆಲ್ಲ ಏನು ಹುಡುಗಿಗೆ ಹುಚ್ಚಿಡಿತಾ ಹೇಗೆ ಅಂತ ಅನ್ಕೋಬೋದು. <laughs> ಅದಕ್ಕೆ ಆದಷ್ಟು ಸೈಲೆಂಟಾಗಿರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ ಈ ನೀರನ್ನು ನೋಡಿದಾಗ ನನಗೆ ಸುಮ್ಮನೆ ಇರೋದಕ್ಕೆ ಆಗೋದೇ ಇಲ್ಲ. ಅದರಲ್ಲಿ ನಡ್ಕೊಂಡು ಹಾರಿಕೊಂಡು ಮೈ ಮನೆಗೆ ಬರುವಷ್ಟರಲ್ಲಂತೂ ಪೂರ್ತಿಯಾಗಿ ಒದ್ದೆ ಆಗಿರ್ತೀನಿ ನಾನು. ಮಳೆ ಬಂತು ಅಂದರೆ ನಂಗೆ ಅಷ್ಟು ಖುಷಿ ಆಗತ್ತೆ.
ನಾನು ವಾಕಿಂಗ್ ಹೋಗುವಾಗ ಅಷ್ಟೇನು ಮಳೆ ಇರಲಿಲ್ಲ, ವಾಪಸ್ ಬರುವಾಗ ಸಿಕ್ಕಾಪಟ್ಟೆ ರಣಮಳೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಶುರುವಾಗ್ಬಿಡ್ತು. ಅಪ್ಪ ಕೂಡ ಇಲ್ಲಿ ಏನೋ ಮಾಡ್ತಾಯಿದ್ರು. ಹೆಚ್ಚಾಗಿ ಅಲ್ಲಿ ಕಡ್ಮಾರಿ ಅಂತ ಇರುತ್ತೆ, ಅಂದರೆ ಒಂದು ಚಿಕ್ಕ ಹಳ್ಳದ ಥರ ಇರುತ್ತೆ. ಗುಡ್ಡದ ನೀರೆಲ್ಲ ಹಳ್ಳಕ್ಕೆ ಹೋಗುವಾಗೆ ದೊಡ್ಡದಾಗಿ ಒಂದು ಕಾಲುವೆ ಮಾಡಿಕೊಟ್ಟಿರ್ತಾರೆ. ಅಲ್ಲಿ ಕಸ ಎಲ್ಲ ಕಟ್ಟಿರತ್ತಲ್ಲ, ಅದನ್ನೆಲ್ಲ ತೆಗಿತಾ ಇದ್ರು ಅಪ್ಪ. ಚಳಿ ಆಗ್ತಾ ಇದೆ ಅಲ್ಲ ಕುಸೆ ಅಂತಂದರು. ಅದಕ್ಕೆ ಮನೆಗೆ ಬಂದುಬಿಟ್ಟು ಏನಾದರೂ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಮಾಡೋಣ ಅಂತ ಈ ಒಂದು ಹಲಸಿನಕಾಯಿಯ ಇದೇನಂತಾರೆ ಬಜೆ ಅಂತ ಹೇಳ್ಬೋದು ಅಥವಾ ಮುಳುಕ ಅಂತ ಹೇಳ್ಬೋದು, ಇದನ್ನು ಟ್ರೈ ಮಾಡ್ತಾ ಇದ್ದೆ. ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು ಇದನ್ನು. ಹಲಸಿನಕಾಯಿನ ತೊಳೆ ಇರುತ್ತಲ್ಲ, ಅದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಬಾರ್ದು, ನೀರು ಹಾಕ್ದೇ ಅದನ್ನು ರುಬ್ಕೊಂಡು ಪೇಸ್ಟ್ ಥರ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ರವೆ, ಒಂಚೂರು ಮೈದಾ ಹಿಟ್ಟು ಹಾಕಿ ಕಲಿಸ್ಬಿಟ್ಟು ಅದನ್ನು ಎಣ್ಣೆಯಲ್ಲಿ ಕರ್ಕೊಂಬಿಟ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ತುಂಬ ಅಂದರೆ ತುಂಬ ಆಯ್ಲಿ ಆಗುತ್ತೆ ಇದು. ನನಗೆ ಈ ರೀತಿ ಆಯ್ಲಿ ಫುಡ್ಡನ್ನು ತಿಂದರೆ ಆಗೋದಿಲ್ಲ, ನನ್ನ ದೇಹಕ್ಕೆ ಆಗೋದಿಲ್ಲ. ಡಾಕ್ಟರ್ ಕೂಡ ಹೇಳಿದ್ದಾರೆ ಆಯ್ಲಿ ಫುಡ್ಡನ್ನು ತಿನ್ನಬಾರ್ದು ಅಂತ ಜಾಸ್ತಿ. ಹಾಗಾಗಿ ನಾನು ಇದನ್ನು ಅಷ್ಟು ತಿನ್ನೋದಿಲ್ಲ. ಬಟ್ ಬಿಸಿ ಬಿಸಿ ಆಗಿದ್ದರೆ ಟೀ ಜೊತೆಗೆ ಇದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಆವಾಗ ಆವಾಗ ಈ ಆವಾಗವಾಗ ಫುಲ್ ಮಳೆ ಆಗ್ತಾಯಿದೆ, ಚಳಿ ಆಗ್ತಾಯಿದೆ, ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನ್ನುವಂಥ ಟೈಮ್ನಲ್ಲಿ ಮಾಡ್ಕೊಂಡು ತಿನ್ನಬಹುದು. ಯಾಕಂದರೆ ಹಲಸಿನಕಾಯಿ ಸೀಸನ್ ಯಾವಾಗಲೂ ಇರೋದಿಲ್ಲ ಅಲ್ವಾ. ಹಳ್ಳಿಗಳಲ್ಲಿ ಸೀಸನ್ನಲ್ಲಿ ಮಾತ್ರ ಹಲಸಿನಕಾಯಿ ಸಿಗುತ್ತೆ, ಪೇಟೆ ಥರ ಯಾವಾಗಲೂ ಸಿಗೋದಿಲ್ಲ ಇಲ್ಲಿ. ಹಾಗಾಗಿ ಒಂದೊಂದು ಟೈಮ್ ಏನಾದರೂ ಮಾಡ್ಕೊಂಡು ತಿನ್ನಬಹುದು. ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ತುಂಬ ಆಯ್ಲಿ ಆಗಿರುತ್ತೆ. ಇದಿಷ್ಟೇ ಸ್ನೇಹಿತರೆ, ಇವತ್ತಿನ ಒಂದು ಪುಟ್ಟ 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 ವ್ಲಾಗ್ನ ನಿಮ್ಮ ಜೊತೆಗೆ ಇಷ್ಟೇ ಶೇರ್ ಮಾಡ್ಕೋತಾ ಇದ್ದೀನಿ. ಮಳೆಯ ಒಂದು ವ್ಯೂವನ್ನು ನಿಮಗೆ ತೋರಿಸೋಣ ಅಂತ ಈ ವಿಡಿಯೋವನ್ನು ನಾನು ಮಾಡಿದ್ದು. I hope ನಿಮ್ಮೆಲ್ರಿಗೂ ಈ ವಿಡಿಯೋಗಳು ಇಷ್ಟವಾಗಿರುತ್ತೆ ಅಂತ ಭಾವಿಸ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.